ಓಕೆ ಗುರುಜಿ, ನೀವು ಹೇಳ್ತಿದ್ರಿ ರಾಹು ಕೇತು ಗ್ರಹಗಳಿಲ್ಲ, ಒಂದು ಕಾಲ್ಪನಿಕ ಗ್ರಹ, ಕರ್ಮಗ್ರಹ ಅಂತ.
ಹೌದು,
ಮುಂದುವರಿಸ್ತಾ ಹೋಗೋದಾದ್ರೆ
ಯಾವ ಮನೇಲಿ ಕುತ್ಕೊಳ್ಳುತ್ತೋ ಆ ಮನೇನ ನಾವು ಈ ಜನ್ಮದಲ್ಲಿ ವರ್ಕ್ ಮಾಡಬೇಕು ಅಂತ.
ಹ್ಮ್
ಆಗಲೇ ಹೇಳ್ದಂಗೆ ನಾಲ್ಕನೇ ಮನೆ ಕುತ್ಕೊಂಡಾಗ ವಿದ್ಯಾಭ್ಯಾಸ ಏನಾರು ಒಂದು ಕಲಿಕೆ ಮಾಡಲೇಬೇಕು ಈ ಜನ್ಮದಲ್ಲಿ. ತಾಯಿನ ಚೆನ್ನಾಗಿ ನೋಡ್ಕೋಬೇಕು, ಒಂದು ಮನೆ ಕಟ್ಟಲೇಬೇಕು, ಒಂದು ಸಾಧನೆ ಮಾಡಲೇಬೇಕು. ಹಾಗೆ ರಾಹು ಫಾರ್ ಎಕ್ಸಾಂಪಲ್ ಈಗ ಏಳನೇ ಮನೇಲಿ ಕುತ್ಕೊಂಡ್ರೆ ಜನರ ಸಂಪರ್ಕ ಬೆಳೆಸಬೇಕು, ಜನರ ಜೊತೆ ಚೆನ್ನಾಗಿ ಮಾತಾಡಬೇಕು, ಯಾರು ನಿಮಗೆ ಪಾರ್ಟ್ನರಾಗಿ ಬರ್ತಾರೆ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಅವರ ವರ್ಕ್ ಅದರಲ್ಲಿ ವರ್ಕ್ ಮಾಡ್ತಾರೆ. ಏನಾದರೂ ಒಂದು ಸ್ವಲ್ಪ ಅಲ್ಲಿ ಕರೆಕ್ಟಾಗಿ ಅವ್ರ ಮನಸ್ಥಿತಿ ಬದಲಾಗ್ಬಿಟ್ರೆ ರೋದನೆ ಕೊಡ್ತಕ್ಕಂಥದ್ದು ರಾಹು ಅಲ್ಲಿ ಆ ಜಾಗದಲ್ಲಿ. ಅಂದರೆ we have to work, we have to accept the karmic alignment ಅಂತ ಕರಿತೀವಿ. ಆದರೆ ಈ ಒಂದು ನಮ್ಮ ಭೂಮಿ ಮೇಲೆ ಒಂದು ಅಚ್ಚರಿ ನಡೆಯುತ್ತೆ, ತುಂಬ ಜನ ಅದನ್ನು ಅಬ್ಸರ್ವ್ ಮಾಡಿಲ್ಲ. ಈ ಹುತ್ತ ಹುತ್ತ ಅಂತ ಹೇಳ್ತೀವಿ.
ಹ್ಮ್
ಹುತ್ತ ಯಾವಾಗಲೂ ಹಾವು ಕಟ್ಟಲ್ಲ, ಹಾವು ಕಟ್ಟಕ್ಕೆ ಸಾಧ್ಯನೂ ಇಲ್ಲ, ಅದಕ್ಕೆ ಕೈಕಾಲು ಇಲ್ಲ, ಅದನ್ನು ಮಾಡೋಕ್ಕೂ ಆಗಲ್ಲ.
ಹ್ಮ್
ಕೆಲವು ಜಾತಿಯ ಹುಳ ಅಂದರೆ ಎಲ್ಲ ಇರುವೆನೂ ಕಟ್ಟಲ್ಲ, ಸ್ವಲ್ಪ ಒಂದು ಒಂಥರ ಕೆಂಪು ಮತ್ತು ದೊಡ್ಡದಾಗಿರ್ತಕ್ಕಂಥ ಒಂದು ಕಪ್ಪದಾಗಿರ್ತಕ್ಕಂಥ ಒಂದು ಇರುವೆ ದೊಡ್ಡದಾಗಿರುತ್ತದು.
ಹ್ಮ್ ಹ್ಮ್
ಅದ್ರ ಬಾಯಲ್ಲಿ ಮಣ್ಣು ಕ್ಯಾರಿ ಮಾಡುತ್ತೆ, ಅದ್ರ ಬಾಯಲ್ಲಿ ಮಣ್ಣು ಕ್ಯಾರಿ ಮಾಡುತ್ತೆ. ಆ ಮಣ್ಣಲ್ಲಿ ಒಂದು ಗೋಂದಿನ ಅಂಶ, ಆ ಒಂದು ಜಾತಿಯ ಇರುವೆಯಲ್ಲಿ ಗೋಂದು ಥರ ಇರುತ್ತೆ, ಮಣ್ಣು ಥರ.
ಹ್ಮ್
ಇದು ಎಲ್ಲಿಂದನೋ ಹುಡ್ಕೊಂಡು ಸ್ಪೆಷಲ್ ಮಣ್ಣನ್ನು ತೊಗೊಂಬರುತ್ತೆ. ಎಲ್ಲ ಮಣ್ಣನ್ನು ಕಟ್ಟೋಕ್ಕಾಗಲ್ಲ ಅದು. ಈಗ ನಾವು ಒಂದು ಖಾಲಿ ಪ್ರದೇಶದಲ್ಲಿ ಹುತ್ತ ಕಟ್ಟಿರೋದು ನೋಡಿರ್ತೀವಿ, ಅಲ್ಲಿರೋ ಮಣ್ಣು ಮಣ್ಣೆಲ್ಲ ಕೆಂಪಿರುತ್ತೆ, ಆ ಹುತ್ತ ಮಾತ್ರ ವೈಟ್ ಇರುತ್ತೆ.
ಹ್ಮ್ ಹಾ
ಅದು ಆ ಗೋಂದು ಮಿಶ್ರಿತವಾಗಿರ್ತಕ್ಕಂಥ ಒಂದು ಮಣ್ಣು. ಆ ಗೋಂದಲ್ಲಿ ಈ ಅಂಟಿನ ಪ್ರಾಪರ್ಟಿ ಇರುತ್ತೆ, ಒಣಗೋಗಿರುತ್ತೆ, ಆದರೆ ಅಂಟಿನ ಪ್ರಾಪರ್ಟಿ ಫೆವಿಕಾಲ್ ಬಾಂಡ್ ಅಷ್ಟು ಗಟ್ಟಿ ಇರುತ್ತೆ. ಇದನ್ನು ಕಟ್ಟೋದು ಭಾಳ ವಿಶೇಷ ಏನು ಅಂತಂದರೆ, ಅದು ಹಾವಿನ ರೀತಿಯೇ ಕಟ್ಟುತ್ತದು. ಅಂದರೆ ಒಂದೊಂದೇ ಮಣ್ಣು ಜೋಡಿಸುತ್ತಲ್ಲ, ಹೀಗೆ ಆ್ಯಕ್ಸಿಸ್ಸಲ್ಲಿ ಜೋಡಿಸುತ್ತೆ.
ಹ್ಮ್
ಇದು ತುಂಬ ಜನಕ್ಕೆ ಆಶ್ಚರ್ಯ ಆಗ್ಬೋದು. ಅದನ್ನು ಒಂದು ಚಿತ್ರೀಕರಣ ಮಾಡಿದ್ದಾರೆ, ಅದು ಇದೇ ರೀತಿ ಕಟ್ಟುತ್ತೆ, ಆ ಇರುವೆ ಬಂದು ಹಿಂಗೇ ಕಟ್ಟುತ್ತೆ. ಸೊ ಇಲ್ಲಿ ಪ್ರಕೃತಿಯ ನಿಯಮದಲ್ಲಿ ಮೇಲ್ಗಡೆ ನಮಗೆ ಆಕಾಶದಲ್ಲಿ ರಾಹುಕೇತುಗಳು ಹಾವಿನ ಆಕಾರದಲ್ಲಿ ಹೋಗುತ್ತೆ.
ಹ್ಮ್
ಇಲ್ಲಿ ಮಣ್ಣು ಕಟ್ಟತಕ್ಕಂಥ ಒಂದು ಆಕಾರನೂ ಕೂಡ ಅದೇ ಶೇಪಲ್ಲೇ ಇರುತ್ತೆ. ಸೊ ಅದಕ್ಕೆ ನಮ್ಮ ಶಾಸ್ತ್ರದಲ್ಲಿ ಋಷಿಮುನಿಗಳೇನು ಹೇಳಿದ್ದಾರೆ, ಆ ಒಂದು ಮಣ್ಣಲ್ಲಿ ಆ ಗೋಂದು ಅಂಟ್ಕೊಂಡಿದೆಯಲ್ಲ, ಸ್ವಲ್ಪ ಔಷಧಿ ಗುಣಗಳಿದೆ.
ಹ್ಮ್ ಹಾ
ತುಂಬ ಜನ ಆ ಮಣ್ಣನ್ನು ಆಯುರ್ವೇದದಲ್ಲಿ ಉಪಯೋಗಿಸ್ತಾರೆ.
ಹೌದು, ಕೇಳಿದ್ದೀನಿ.
ಆಯುರ್ವೇದದಲ್ಲಿ ಚರ್ಮವ್ಯಾಧಿಗೆ ಅದನ್ನು ಹಚ್ತಾರೆ, ಹುತ್ತದ ಮಣ್ಣು ಹಚ್ತಾರೆ, ಹರ್ಪಿಸ್ ಆಗಿರೋರಿಗೆ ಎಸ್ಪೆಷಲಿ.
ಹುತ್ತದ ಮಣ್ಣು ಹಚ್ಚಿ ಅಂತ ಹೇಳ್ತಾರೆ. ಹ್ಮ್.